Bihar ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಇಂಥ ಸಂದರ್ಭದಲ್ಲೂ ಕೂಡ ಮೈತ್ರಿ ಮಾಡಿಕೊಂಡಿರುವಂತ ಎನ್ ಡಿ ಎ ಜೊತೆ ನಿತೀಶ್ ಕುಮಾರ್ ಎಲ್ಲೋ ಒಂದು ಕಡೆ ದೂರ ಆಗ್ಬಿಟ್ರ? ಮೋದಿಯವರ ಕಾರ್ಯಕ್ರಮಗಳಲ್ಲಿ ನಿತೀಶ್ ಭಾಗಿಯಾಗ್ತಾ ಇಲ್ವಾ? ನಿತೀಶ್ ಏನಾದ್ರೂ ಕೂಡ ಅಸಮಾಧಾನ ಜೋರಾಯ್ತಾ? ಎಲ್ಲೋ ಒಂದು ಕಡೆ ಬಿಜೆಪಿ ಜೊತೆ ನಿತೀಶ್ ಇದರ ಜೊತೆಗೆ ಬಿಹಾರದ ಜೊತೆ ಅಂತರದ ಜೊತೆಗೆ ಎಲ್ಲೋ ಒಂದ್ ಕಡೆ ದೂರ ಸರಿತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಲೇಡೀಸ್ ಅಂಡ್ ಜೆಂಟ್ಲ್ಮ್ಯಾನ್, ಬಿಹಾರ ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇದೆ. ಇಂಥ ಸಂದರ್ಭದಲ್ಲೂ ಕೂಡ ಮೈತ್ರಿ ಮಾಡಿಕೊಂಡಿರುವಂತ ಎನ್ ಡಿ ಎ ಜೊತೆ ನಿತೀಶ್ ಕುಮಾರ್ ಎಲ್ಲೋ ಒಂದು ಕಡೆ ದೂರ ಆಗ್ಬಿಟ್ರ? ಮೋದಿಯವರ ಕಾರ್ಯಕ್ರಮಗಳಲ್ಲಿ ನಿತೀಶ್ ಭಾಗಿಯಾಗ್ತಾ ಇಲ್ವಾ? ನಿತೀಶ್ ಏನಾದ್ರೂ ಕೂಡ ಅಸಮಾಧಾನ ಜೋರಾಯ್ತಾ? ಎಲ್ಲೋ ಒಂದು ಕಡೆ ಬಿಜೆಪಿ ಜೊತೆ ನಿತೀಶ್ ಇದರ ಜೊತೆಗೆ ಬಿಹಾರದ ಜೊತೆ ಅಂತರದ ಜೊತೆಗೆ ಎಲ್ಲೋ ಒಂದ್ ಕಡೆ ದೂರ ಸರಿತಾ ಇದ್ದಾರಾ ಅನ್ನುವಂತಹ ಪ್ರಶ್ನೆಗಳು ಕಾಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ನಾನು ಅಪ್ಡೇಟ್ ಕೊಡ್ತೀನಿ ಫೋಕಸ್ನ ಎಕ್ಸ್ಪೋಸ್ಡ್ ಕಾರ್ಯಕ್ರಮದಲ್ಲಿ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ನಾನೀಗಾಗಲೇ ಹೇಳಿದಾಗೆ ಬಿಹಾರ ಚುನಾವಣೆ ಕೆಲವೇ ಕೆಲವು ದಿನಗಳ ಮಾತ್ರ ಬಾಕಿ ಇದೆ. ಮತದಾರರ ಮನಸ್ಸು ಯಾರ ಕಡೆ ಇದೆ? ಮತದಾರರ ಒಲವು ಯಾರ ಪರವಾಗಿದೆ? ಬಿಹಾರದಲ್ಲಿ ಚುಕ್ಕಾಣಿಯನ್ನ ಹಿಡಿಯೋದು ಯಾರು? ಬಿಹಾರದಲ್ಲಿ ಚುಕ್ಕಾಣಿ ಹಿಡಿಬೇಕು ಅಂತ ತಂತ್ರಗಾರಿಕೆಯನ್ನ ಮಾಡ್ತಾರೋ ಆದ್ರೂ ಯಾರು? ಈ ರೀತಿಯ ಪ್ರಶ್ನೆಗಳು ಸಹಜವಾಗಿ ಕಾಡ್ತಾ ಇರುತ್ತೆ. ಚುನಾವಣೆ ಅಂತ ಬಂದಾಗ ಮೈತ್ರಿ ಮಾಡಿಕೊಂಡಾದ್ರೂ ಸರಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅನ್ನುವಂಥದ್ದು ಕೆಲವು ರಾಜಕೀಯ ಘಟಾನುಘಟಿ ನಾಯಕರ ಲೆಕ್ಕಾಚಾರವೂ ಕೂಡ ಇರುತ್ತೆ. ಆದ್ರೆ ಈಗ ಬಿಹಾರದಲ್ಲಿ ಆಗ್ತಾ ಇರುವಂತ ಬದಲಾವಣೆಗಳೇನು? ಜೆ ಡಿ ಯು ಪಕ್ಷದ Nitish Kumar N D A ಜೊತೆ ಮೈತ್ರಿ ಮಾಡಿಕೊಂಡಿದ್ದಾರೆ, ಆದ್ರೂ ಕೂಡ ಬಿಜೆಪಿಯಿಂದ ದೂರ ದೂರ ದೂರ. ಯಾಕೆ?
ಇದೇ ಜೆ ಡಿ ಯು ಪಕ್ಷದವರು ಮೈತ್ರಿ ಮಾಡ್ಕೊಳ್ಬೇಕಾದ್ರೆ ಎಲ್ಲವೂ ಸರಿಯಾಗಿತ್ತ? ಹಾಗಾದ್ರೆ ಚುನಾವಣೆಗೆ ಕೆಲವೇ ಕೆಲವು ದಿನಗಳು ಹತ್ರ ಬರ್ತಾ ಇರುವಂತ ಸಂದರ್ಭದಲ್ಲಿ ಈ ರೀತಿಯ ಅಸಮಾಧಾನ, ಈ ರೀತಿಯ ಅಂತರ ಯಾಕೆ? ಏನಾಗ್ತದೆ ಹಾಗಾದ್ರೆ ಬಿಹಾರದಲ್ಲಿ? ಬಿಜೆಪಿಯಿಂದ ಈಗ ನಿತೀಶ್ ಕುಮಾರ್ ದೂರ ಉಳ್ಕೊಳ್ತಾ ಇದ್ದಾರೆ. ಬಿಹಾರದಲ್ಲಿ ಬಿಜೆಪಿಯಿಂದ ಅಂತರವನ್ನ ಕಾಯ್ದುಕೊಳ್ತಾ ಇದ್ದಾರೆ. ಈಗಾಗಲೇ ಕೂಡ ಬಿಹಾರದಲ್ಲಿ ಅಬ್ಬರದ ಪ್ರಚಾರಗಳು, ಅಬ್ಬರದ ರ್ಯಾಲಿಗಳಾಗ್ತಿದ್ದಾವೆ. ಬಿಹಾರದಲ್ಲಿ ಮೋದಿಯವರು ಭರ್ಜರಿಯಾಗಿ ರ್ಯಾಲಿ ಮಾಡಿದ್ದಾರೆ. ಎರಡು ರ್ಯಾಲಿಯನ್ನ ಮಾಡಿದ್ದಾರೆ ನರೇಂದ್ರ ಮೋದಿಯವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು. ಯಾಕೆಂದ್ರೆ ಮೈತ್ರಿ ಮಾಡಿಕೊಂಡಿದ್ದಾರೆ ಎನ್ ಡಿ ಎ ಜೊತೆ ಜೆ ಡಿ ಯು. ಆದ್ರೆ ನಿತೀಶ್ ಅಲ್ಲೂ ಕೂಡ ದೂರ ದೂರ ಉಳ್ಕೊಂಡಿದ್ದಾರೆ. ನರೇಂದ್ರ ಮೋದಿಯವರು ಮಾಡಿರುವಂತ ರ್ಯಾಲಿಯಲ್ಲಿ ನಿತೀಶ್ ಭಾಗಿಯಾಗಿಲ್ಲ. ಯಾಕೆ? ಬಿಹಾರದಲ್ಲಿ ನರೇಂದ್ರ ಮೋದಿ ಅವರು ಎರಡು ರ್ಯಾಲಿಗಳನ್ನ ಮಾಡಿದ್ದಾರೆ, ಆದ್ರೆ ನಿತೀಶ್ ಕುಮಾರ್ ಭಾಗಿಯಾಗಿಲ್ಲ. ಅದಿಲ್ಲಿ ಗಮನಿಸಬೇಕಾಗಿರೋ ವಿಚಾರ ಏನಪ್ಪಾ ಅಂತ ಅಂದ್ರೆ, ಕಳೆದ ಒಂದು ತಿಂಗಳಿಂದ ಚುನಾವಣೆ ದಿನಾಂಕ ಯಾವಾಗ ನಿಗದಿ ಆಯ್ತೋ ಆ ಸಂದರ್ಭದಿಂದ ಭರ್ಜರಿ ಪ್ರಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ, ಭರ್ಜರಿ ರ್ಯಾಲಿಗಳು ಮಾಡಿದ್ದಾರೆ. ಒಟ್ಟು ಅರವತ್ತ ನಾಲ್ಕು ರ್ಯಾಲಿಗಳನ್ನ ಮಾಡಿದ್ದಾರೆ ನಿತೀಶ್ ಕುಮಾರ್. ಇಲ್ಲಿವರೆಗೂ ಅರವತ್ತ ನಾಲ್ಕು ರ್ಯಾಲಿ ಮಾಡಿದ್ರು ಕೂಡ ಮೋದಿ ಮಾಡಿರುವಂತ ರ್ಯಾಲಿಯಲ್ಲಿ ಯಾಕೆ ಭಾಗಿಯಾಗಿಲ್ಲ? ಅಸಮಾಧಾನ ಇರೋದು ಹಾಗಾದ್ರೆ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಮೋದಿಯವ್ರ ಜೊತೆ ಕಾಣಿಸ್ಕೊಳ್ತಾ ಇಲ್ಲ ಯಾಕೆ? ಎನ್ ಡಿ ಎ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾದ್ರೂ ಯಾಕೆ ಹಾಗಾದ್ರೆ? ಈ ಪ್ರಶ್ನೆಗಳು ಕಾಡ್ತಾ ಇರೋದು. ಅರವತ್ನಾಲ್ಕು ರ್ಯಾಲಿ ಮಾಡಿದಂತ ನಿತೀಶ್ ಕುಮಾರ್ ಅವರು ಮೋದಿಯವ್ರ ಜೊತೆ ಎರಡು ರ್ಯಾಲಿಯಲ್ಲಿ ಯಾಕೆ ಭಾಗಿಯಾಗಿಲ್ಲ ಅನ್ನುವುದು ಒಂದು ಕಡೆ ಪ್ರಶ್ನೆ. ಇದ್ರ ಜೊತೆಗೆ ಎನ್ ಡಿ ಎ ಪ್ರಣಾಳಿಕೆಯನ್ನ ಬಿಡುಗಡೆ ಮಾಡುವಂತ ಕಾರ್ಯಕ್ರಮದಲ್ಲಿ ಈ ನಿತೀಶ್ ಕುಮಾರ್ ಕೂಡ ಭಾಗಿಯಾಗಿದ್ರು. ಕೇವಲ ಐವತ್ತ ನಾಲ್ಕು ಸೆಕೆಂಡ್ಗಳು ಮಾತ್ರ. ಎನ್ ಡಿ ಎ ಪ್ರಣಾಳಿಕೆ ಬಿಡುಗಡೆ ಮಾಡಿದಂಥ ಸಂದರ್ಭದಲ್ಲಿ ಇವ್ರು ಯಾಕೆ ಅಸಮಾಧಾನ ಇತ್ತು ಹಾಗಾದ್ರೆ? ಅಂದ್ರೆ ಪ್ರಣಾಳಿಕೆಯಲ್ಲಿ ತಾವು ಕೊಟ್ಟಂತ ಏನಾದ್ರೂ ಭರವಸೆಗಳು ಇರ್ಲಿಲ್ವಾ? ಅಥವಾ ನಿತೀಶ್ ಕುಮಾರ್ ಏನಾದ್ರೂ ಡಿಮ್ಯಾಂಡ್ ಮಾಡಿದ್ರ ಪ್ರಣಾಳಿಕೆಯಲ್ಲಿ? ಅದು ಎಲ್ಲೋ ಒಂದ್ ಕಡೆ ಅದು ವರ್ಕೌಟ್ ಆಗಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಅಸಮಾಧಾನ ಇತ್ತ ಹಾಗಾದ್ರೆ? ಪ್ರಣಾಳಿಕೆ ಬಿಡುಗಡೆ ಕಾರ್ಯಕ್ರಮದಲ್ಲಿ ಯಾಕೆ ಬೇಸರ ಮಾಡ್ಕೊಂಡಿದ್ರು ಹಾಗಾದ್ರೆ? ಐವತ್ತ ನಾಲ್ಕು ಸೆಕೆಂಡ್ ಮಾತ್ರ ಯಾಕೆ ಭಾಗವಹಿಸಿದ್ರು? ಎದ್ದು ಬಂದ್ಬಿಡ್ತಾರೆ.
ಯಾಕೆ ಬಂದ್ರು ಹಾಗಾದ್ರೆ? ಯಾಕೆ ಅಂತರ ಹಾಗಾದ್ರೆ? ಇದ್ರ ಜೊತೆ ಗಮನಿಸಬೇಕಾಗಿರೋ ವಿಚಾರ ಏನಪ್ಪಾ ಅಂತಂದ್ರೆ, ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅವರ ವೈಯಕ್ತಿಕ ಪೇಜ್ಗಳಲ್ಲಿ ವಿಡಿಯೋವನ್ನು ಹರಿಬಿಟ್ಟಿದ್ದಾರೆ. ಬಿಹಾರವನ್ನ ಅಭಿವೃದ್ಧಿ ಮಾಡ್ತೀನಿ, ಬಿಹಾರವನ್ನ ಹಂಗ ಮಾಡ್ತೀನಿ, ನನಗೆ ಅವಕಾಶವನ್ನ ಮಾಡಿಕೊಡಿ, ನಾನು ಮುಖ್ಯಮಂತ್ರಿ ಮಾಡಿ, ನನ್ನನ್ನ ಮತದಾರರೆಲ್ಲರೂ ಕೂಡ ನಮಗೆ ಆಶೀರ್ವಾದ ಮಾಡಿ ಅಂತ ಬಿಟ್ಕೊಂಡಿದ್ದಾರೆ. ಇಲ್ಲಿ ಗಮನಿಸುವುದೇನಪ್ಪಾ ಅಂತಂದ್ರೆ, ಬಿಹಾರದಲ್ಲಿ ಎನ್ ಡಿ ಎ ಮಾಡ್ಕೊಂಡಿರುವಂತ J D U Nitish Kumar ಅವರನ್ನ ಬಿಜೆಪಿ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಇನ್ನೂ ಕೂಡ ಘೋಷಣೆ ಮಾಡೇ ಇಲ್ಲ. ಆದ್ರೆ ಇವ್ರು ವಿಡಿಯೋ ಮಾಡಿಕೊಂಡು ವಿಡಿಯೋವನ್ನ ಹರಿಬಿಟ್ಟಿರೋದಾದ್ರೂ ಯಾಕೆ? ಅಕಸ್ಮಾತ್ ಏನಾದ್ರೂ ಕೂಡ ಚುನಾವಣೆ ಆದ ನಂತರದಲ್ಲಿ ಜೆ ಡಿ ಯುಗೆ ಅತಿ ಹೆಚ್ಚಿನ ಬಲ ಸಿಕ್ಕಿದ್ರೆ ನಿತೀಶ್ ಲೆಕ್ಕಾಚಾರ ಏನು? ಮೈತ್ರಿ ಬಿರುಕು ಮೂಡುತ್ತಾ ಹಾಗಾದ್ರೆ ಏನಾಗಬಹುದಾಗಾದ್ರೆ? ಬಿಜೆಪಿ ಇನ್ನೂ ಕೂಡ ಮುಖ್ಯಮಂತ್ರಿ ಯಾರು ಅಂತ ಬಿಜೆಪಿಯಲ್ಲಿ ಈಗಲೂ ಕೂಡ ಎನ್ ಡಿ ಎ ಮುಖ್ಯಮಂತ್ರಿ ಯಾರು ಅಂತ ಬಿಹಾರದಲ್ಲಿ ಹೇಳೇ ಇಲ್ಲ. ನಿತೀಶ್ ಲೆಕ್ಕಾಚಾರ ಏನು ಹಾಗಾದ್ರೆ? ನಿತೀಶ್ ಕತೆ ಏನು ಮುಂದೆ? ನಿತೀಶ್ ಏನ್ ಮಾಡ್ತಾರೆ ಹಾಗಾದ್ರೆ? ನಿತೀಶ್ ಯಾವ ಯಾವ ರೀತಿಯ ತಂತ್ರಗಾರಿಕೆ ಮಾಡ್ತಾರೆ ಹಾಗಾದ್ರೆ? ಬಿಹಾರದ ಚುನಾವಣೆಗೆ ಕೆಲವೇ ಕೆಲವು ದಿನಗಳ ಮಾತ್ರ ಬಾಕಿ ಇರುವಂತ ಸಂದರ್ಭದಲ್ಲಿ ನಿತೀಶ್ ರವರ ಅಂತರ ಏನನ್ನ ಸೂಚಿಸ್ತಾ ಇದೆ, ಏನನ್ನ ಹೇಳೋದಕ್ಕೆ ಹೋಗ್ತಾ ಇದೆ, ಏನ್ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅನ್ನೋದು ಮಾತ್ರ ನಿಗೂಢವಾಗಿದೆ. ಇದಾಗಿತ್ತು ಫೋಕಸ್ನ ಎಕ್ಸ್ಪೋಸ್ಡ್ ಕಾರ್ಯಕ್ರಮ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.